ಏನು ಇವತ್ತು ನಗವಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ಒಂದು ಇದೊಂದು ಇದು ವಾರ್ಷಿಕ ಜಿ ಬಿ ಎಂ ಸಾಮಾನ್ಯ ಸಭೆಯನ್ನು ಎಲ್ಲ ನಮ್ಮ ರೈತ ಬಾಂಧವರು ಆಗಮಿಸಿದ್ದಾರೆ ಅದೇ ರೀತಿ ನಗವಾರ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಾದ ಎನ್ ಅವರೇ ಅದೇ ರೀತಿ ನಮ್ಮ ಹಿರಿಯರಾದ ಮಗುವಾರ ರೆಡ್ಡಣ್ಣ ಅವರೇ ಮತ್ತು ಪೆದ್ದೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಚಿಂಗರಾಜ್ ಅವರೇ ಮತ್ತು ಪೆದ್ದೂರು ಮಾಜಿ ಅಧ್ಯಕ್ಷರಾದ ವಾಸೋ ಅವರೇ ಡಿ ವಿ ಎಸ್ ಡಿ ಸಿ ಚಂದ್ರಶೇಖರ್ ಅವರೇ ಎಸ್ ವಿ ಆರ್ ರಾಮಚಂದ್ರ ಅವರೇ ಅದೇ ರೀತಿ ನಮ್ಮ ಉತ್ನೂರ್ ಅರುಣ್ ಕುಮಾರ್ ಎಲ್ರಿಗೂ ಗೊತ್ತು ಅಲ್ವಾ ಉತ್ನೂರ್ ಅರುಣ್ ಕುಮಾರ್ ಎಲ್ರಿಗೂ ಗೊತ್ತು ನಮ್ಮ ಉತ್ನೂರ್ ಅರುಣ್ ಕುಮಾರ್ ಅನವರೇ ಮತ್ತು ಆರ್ ಎಂ ಅವರೇ ಮತ್ತು ನಮ್ಮ ಶ್ರೀರಾಮ್ ಅವರೇ ಇದು ಅಧಿಕಾರಿ ನಮ್ಮ ಕೆ ಎಂ ಎಫ್ ಅಧಿಕಾರಿಗಳಾದ ಸಿಎಂ ಶ್ರೀರಾಮ್ ಅವ್ರೆ ಅದೇ ರೀತಿ ಗಡ್ಡೂರು ಪಂಚಾಯತಿ ಅಧ್ಯಕ್ಷ ಆದ ಅವರೇ ನಮ್ಮ ಭಾಷೆ ಅವರೇ ಚೀನಪ್ಪ ಅವರೇ ಮತ್ತು ಎಲ್ಲ ಮನೇಂದ್ರ ಅವರೇ ಮತ್ತು ಎಲ್ಲ ಎಲ್ಲ ಸಂಘದ ಸದಸ್ಯರು ಮತ್ತು ಎಲ್ಲ ಹಾಲು ರೈತ ಬಾಂಧವರು ಮತ್ತು ಊರಿನ ಎಲ್ಲ ಹಿರಿಯರು ಮತ್ತು ಮಾಧ್ಯಮಿತ್ರರು ಎಲ್ರಿಗೂ ನಮಸ್ಕರಿಸ್ತ ಇವತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲ ಅವರು ಗಣ್ಯರನ್ನು ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಾರೆ ಅದೇ ರೀತಿ ಇವತ್ತು ನಮ್ಮ ಡೈರಿ ಬಗ್ಗೆ ಒಂದು ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಏನಂದ್ರೆ ನಾವು ನಾವು ಒಂದು ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಬಾಡಿಗೆ ಒಂದು ಶೆಡ್ ಇದ್ದು ಆವಾಗ ಡೇರಿಗೆ ಹದಿನೈದು ಕ್ಯಾನ್ ಬರ್ತಾ ಇತ್ತು ಅವಾಗ ಎಲ್ರು ಹಾಲು ಹಾಕುತ್ತಾ ಇದ್ರು ಎಲ್ರು ಹಾಕ್ತಾ ಇದ್ರು ಅದಕ್ಕೋಸ್ಕರ ಹದಿನೈದು ಕ್ಯಾನ್ ಬರ್ತಾ ಇತ್ತು ಇವಾಗ ಯಾಕೆ ಕಡಿಮೆ ಆಗಿದೆ ಅಂದ್ರೆ ಸ್ವಲ್ಪ ನಾವು ನಮ್ಮ ಊರು ನಮ್ಮ ಡೈರಿ ಅನ್ನೋದು ಸ್ವಲ್ಪ ಬೇಕಾಗತ್ತೆ ಅದಕ್ಕೆ ಎಲ್ರು ನಾವು ನಮ್ಮ ಮನೆಯಲ್ಲಿ ಒಂದು ಹಾವು ಹಸು ಇಟ್ಕೊಂಡ್ರೆ ನಮ್ಗೂ ಆಗತ್ತೆ ನಮ್ಗೆ ಒಂದು ಊರಿಗೂ ಆಗತ್ತೆ ನಮ್ಮ ಒಂದು ಡೈರಿಗೂ ಆಗತ್ತೆ ಒಂದು ಎಲ್ಲರೂ ಒಂದು ಹಾವು ಇಟ್ಕೊಂಡು ಒಂದು ಒಳ್ಳೇದ ಒಂದು ಕೆಲಸ ಆಗತ್ತೆ ಅದಕ್ಕೆ ನಾವು ನಮ್ಮ ಡೈರಿ ಅಂದ್ರೆ ಒಂದು ಗುಣಮಟ್ಟದ ಒಂದು ಹಾಲನ್ನು ಗುಣಮಟ್ಟದ ಹಾಲನ್ನು ನಾವು ಕೊಡ್ಬೇಕು ಕೆಲವು ಕಡೆ ನೋಡ್ತಾ ಇರ್ತೀವಿ ಏನೇನೋ ಮಿಸ್ ಮಾಡ್ಕೊಂಡ್ ಬರೋದು ಆ ಡೈರಿ ಇಂಪ್ರೂವ್ಮೆಂಟ್ ಆಗಲ್ಲ ಅಂತ ಇದೇ ತರ ಇವತ್ತು ಸಂತೋಷ ಆಗತ್ತೆ ಸುಮಾರು ಹತ್ತು ಲಕ್ಷ ನಮ್ಮ ಡೇರಿದು ಅಮೌಂಟ್ ಇದೆ ಅಂತ ಅದೇ ರೀತಿ ನಾವು ನಮ್ಮ ಡೈರಿಯಲ್ಲಿ ಒಳ್ಳೆ ಒಂದು ಗುಣಮಟ್ಟ ಒಂದು ಡಿಗ್ರಿ ಬರುವಂತ ಹಾಲ್ ಹಾಕಿದಾಗ ಇಪ್ಪತ್ತು ಹತ್ತು ಲಕ್ಷ ಅಲ್ಲ ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಕೂಡ ಬರ್ಬೋದು ಕೆಲ ಕಡೆ ನೋಡಿದಿ ನೀವು ಕಾರ್ಯನಲ್ಲಿ ನೋಡಿ ಯಾವ ತರ ಇದೆ ಬಿಲ್ಡಿಂಗು ಬೇರೆ ಬೇರೆ ಕಡೆ ನೋಡಿ ಸ್ವಂತ ಬಿಲ್ಡಿಂಗು ಅದು ಒಂದು ಕಮಿಟಿ ಆದ ಅಮೌಂಟ್ ಅಲ್ಲೇ ಆತರ ಕಟ್ಟಿದ್ದಾರೆ ಅದಕ್ಕೆ ಈ ಕಾರ್ಯಕ್ರಮಕ್ಕೆ ನಮ್ಮ ಕಾರ್ಯನಲ್ಲಿ ನಾಗರಾಜನ್ ಅವರು ಬರ್ಬೇಕಾಗಿತ್ತು ನಮ್ಮ ಶಾಸಕರು ಸಮೃದ್ಧಿ ಮಂಜನ್ ಅವರು ಬರ್ಬೇಕಾಗಿತ್ತು ಬೇರೆ ಒಂದು ಕಾರ್ಯಕ್ರಮಗಳಿರೋದ್ರಿಂದ ಹೊರಕ್ ಹೋಗಿ ನೀವೆಲ್ಲ ಅದನ್ನು ಆ ಕಾರ್ಯಕ್ರಮನ್ನ ಉಸ್ಕೊಂಡ್ ಬನ್ನಿ ಅಂತ ಹೇಳಿದ್ರು ಅದೇ ರೀತಿ ಎಲ್ಲರೂ ಬಂದು ಇವತ್ತು ನಮ್ಮ ಅಧ್ಯಕ್ಷರ ಮತ್ತು ಸದಸ್ಯರ ಸಮ್ಮುಖದಲ್ಲಿ ಎಲ್ಲ ಇವತ್ತು ಕಾರ್ಯಕ್ರಮವನ್ನ ಯಶಸ್ ಮಾಡ್ತಾ ಇದ್ದಾರೆ ಇವತ್ತು ಕಾರ್ಯನಿಲ್ ನಾಗರಾಜ್ನ ಬಗ್ಗೆ ಒಂದು ಮಾತಾಡ್ಬೇಕಂದ್ರೆ ಅವರು ಒಂದು ಸದಸ್ಯರಾದ ಮಾಜಿ ಅಧ್ಯಕ್ಷರಾಗಿದ್ರು ಅಧ್ಯ ಅಧ್ಯಕ್ಷರಾಗಿದ್ರು ಮತ್ತು ಸದಸ್ಯರಾದ್ರು ಆವಾಗ ಕೂಡ ಎಲ್ಲಾ ಡೈರಿಗಳಲ್ಲಿ ಯಾವುದೇ ಒಂದು ನಮ್ಮ ಎಂ ಎಫ್ ಇಂದ ಬರೋ ಸ್ಕೀಮ್ ಯಾವ್ದನ್ನ ಇರ್ಲಿ ಅಲ್ಲಿ ಅಲ್ಲಿಗೂ ಡೈರಿ ಡೈರಿಗಂತ ತೊಲಬೇಕು ಅಂತೇಳಿ ಎಲ್ಲಾ ಕೈದ ಸವಲತ್ತನ್ನು ಮಾಡಿಕೊಟ್ಟಿದ್ದಾರೆ ಎಲ್ಲಾ ಕಡೆನು ಒಂದು ಬಿಲ್ಡಿಂಗ್ ಆಗ್ಲಿ ಒಂದು ಹೊಸ್ದಾಗ ಡೈರಿ ಆಗ್ಲಿ ಎಲ್ಲಾನು ಅವರು ಕೈಯಾದಷ್ಟು ಸಹ ಮಾಡಿದ್ದಾರೆ ಒಳ್ಳೆಯ ಕೆಲಸ ಮಾಡ್ತಾ ಇದಾರೆ ಒಳ್ಳೆ ಒಂದು ಒಂದು ಕೆ ಎಂ ಎಫ್ ಅಂದ್ರೆ ನಮ್ಮ ತಾಲೂಕಲ್ಲಿ ಒಂದು ಒಳ್ಳೆ ಕೆಲಸ ಅನ್ನು ಮಾಡಿಕೊಟ್ಟಿದ್ದಾರೆ ಅದೇ ರೀತಿ ಅವ್ರು ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದಾರೆ ನಮ್ಮ ಶಾಸಕರು ಅದೇ ತರ ನಮ್ಮ ಡೈರಿ ಇವತ್ತು ಒಂದು ಡೈರಿ ಕಟ್ಬೇಕಂದ್ರೆ ಮೂರು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ದಾರೆ ಒಂದು ಡೇರಿ ಕಟ್ಬೇಕಂದ್ರೆ ಮೂರ್ ಲಕ್ಷ ಅವರು ನಾನು ಕೊಡ್ತೀನಿ ಅವ್ರ ಸ್ವಂತ ಇದ್ರಲ್ಲಿ ಕೊಡ್ತೀನಿ ಕಟ್ಟಿ ಎಲ್ಲಾ ಊರಲ್ಲಿ ಒಳ್ಳೆ ಡೇರಿ ಇರ್ಬೇಕು ಅಂತ ಇವಾಗ ನಮ್ಗೆ ಒಂದು ಸ್ವಲ್ಪ ಡೇರಿ ಒಂದು ಸೋರ್ತಾ ಇದೆ ಎಲ್ಲ ಸ್ವಲ್ಪ ಇದಾಗಿದೆ ಏನನ್ನ ಆದ್ರೂ ಸಹ ನಮ್ಮ ರೋಡ್ ನಮ್ಮ ಶಾಸಕರಿಂದ ಮೂರ್ ಲಕ್ಷ ಕೊಡ್ತಾರೆ ಇವತ್ತೇನ ಇದ್ ಮಾಡ್ಬೇಕಂದ್ರೆ ನನ್ನಿಂದ ಒಂದು ಲಕ್ಷ ಕೊಡ್ತೀನಿ ನನ್ನಿಂದ ಒಂದು ಲಕ್ಷ ಕೊಡ್ತೀನಿ ನಮ್ಮೂರು ಡೇರಿ ಇದು ನಮ್ಮ ಸ್ವಂತ ಡೇರಿ ಈ ಡೇರಿಗೆ ಎಲ್ಲೋದ್ರೂ ನಾನು ಎಲ್ಲೋದ್ರೂ ನಾನು ನಗವಾರ ಅಂತ ಹೇಳ್ಕೋಬೇಕು ನಗವಾರದಿಂದ ನಾನು ಆಚೆ ಇದಾಗಿರೋದು ನಾನು ಎಷ್ಟೇ ಎಂತ ಇಂಪ್ರೂವ್ಮೆಂಟ್ ಆಗ್ಲಿ ಎಂತ ಎಷ್ಟೇ ಇದಾಗ್ಲಿ ನಾನು ಇಲ್ಲಿಂದ ರೈತನಾಗಿ ರೈತಿಂದ ಬೆಳೆದು ರೈತಿಂದ ಹೋಗಿರೋದಷ್ಟೇ ಅದಕ್ಕೋಸ್ಕರ ನಮ್ಮ ಶಾಸಕರು ಮೂರ್ ಲಕ್ಷ ಕೊಡದಂದ್ರೆ ನನ್ನಿಂದ ಒಂದ್ ಲಕ್ಷ ಕೊಡ್ತೀನಿ ನೀವು ಯಾವ್ದನ್ನ ಬಿಲ್ಡಿಂಗ್ ನೀವು ಇದ್ ಮಾಡ್ಕೋಬೇಕಂದ್ರನು ನಾವು ನಿಮ್ ಜೊತೆಯಲ್ಲಿ ಇರ್ತೀವಿ ಒಳ್ಳೆ ಒಂದು ಒಂದು ಸಂಘವನ್ನು ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ಬೇಕು ಯಾಕಂದ್ರೆ ಇದು ನಾವು ಮಾಡೋ ಯಾವ ಯಾವ್ದೊಂದೇ ಒಂದು ಡೇರಿ ಒಂದು ಇಂಪ್ರೂವ್ಮೆಂಟ್ ಏನಂದ್ರೆ ಒಳ್ಳೆ ಒಂದು ಒಂದು ಪೊಸಿಷನ್ ತಕೊಂಡಿರ್ಬೇಕು ಡೈರಿ ಅಂದ್ರೆ ಹೆಂಗಂದ್ರೆ ಇವಾಗ ನಮ್ಮ ಊರ್ಗ್ ಒಂದು ಬಸ್ ಬರ್ತಾ ಇರುತ್ತೆ ಆ ಬಸ್ ಅಲ್ಲಿ ಬಂದಾಗ ಪ್ಯಾಸೆಂಜರ್ ಹತ್ತತಾ ಇದ್ರೇನೆ ಅಲ್ಲಿ ಬಸ್ ಬರೋದು ಪ್ಯಾಸೆಂಜರ್ ನಿಂತೋದ್ರೆ ಬಸ್ ಬರತ್ತಾ ಆ ತರ ಡೈರಿ ಅಷ್ಟೇ ನಾವೆಲ್ಲರೂ ಸೇರಿ ಹಾಲ್ ಆಗ್ತಾ ಇದ್ರೆ ಡೇರಿ ಇಂಪ್ರೂವ್ಮೆಂಟ್ ಆಗ್ತಾ ಇರ್ತದೆ ಒಳ್ಳೆ ಒಂದು ನಮಗೆ ಒಳ್ಳೆ ದುಡ್ಡು ಬಂದಾಗ ಗೋರ್ಮೆಂಟ್ ಇಂದ ಐದು ರೂಪಾಯಿ ಕೊಡ್ತೀವಿ ಅಂತ ಹೇಳಿದಾರಲ್ಲ ಸರ್ಕಾರದಿಂದ ಇವತ್ತು ನಮ್ಮ ಡೈರಿಯಿಂದಾನೇ ಒಂದ್ ರೂಪಾಯಿ ಒಂದ್ ಲೀಟರ್ ಕೊಡ್ಬೋದು ಬೇಕಾದ್ರೆ ಎಷ್ಟೋ ಒಂದ್ ಲೀಡರ್ ಒಂದ್ ರೂಪಾಯಿ ನಾವು ಕೊಡ್ಬೋದು ನಮ್ ದುಡ್ಡಿದ್ರೆ ಎಲ್ಲದಕ್ಕೂ ಕೊಡ್ಬೋದು ಹಸುಗಳಿಗೆ ಒಂದು ಲೋನ್ ಅಂತ ಕೊಡ್ಬೋದು ಯಾವುದೇ ಒಂದು ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಇದು ಕೊಡ್ಬೋದು ಎಲ್ಲಾ ನಮ್ಮ ಡೈರಿಯಲ್ಲೇ ಸಮಾಜ ಸೇವೆ ಅಂದ್ರೆ ಇಲ್ಲೂ ಕೂಡ ಮಾಡಬಹುದು ನಮ್ಮದಲ್ಲಿರೋ ನಮ್ಮ್ರಿಗೆ ಇದು ಮಾಡ್ಬೋದು ಅದಕ್ಕೆ ಒಳ್ಳೆ ಒಂದು ಗುಣಮಟ್ಟ ಒಂದು ಹಾಲು ಕೊಟ್ಟಿ ಎಲ್ಲರೂ ನಾವು ಸಹಕಾರ ಮಾಡಿದ್ರೆ ಡೈರಿ ಇನ್ ಸ್ವಲ್ಪ ಇನ್ ಸ್ವಲ್ಪ ಇಂಪ್ರೂವ್ಮೆಂಟ್ ಆದ್ರೆ ಇವತ್ತು ಹತ್ತು ಲಕ್ಷ ನೆಕ್ಸ್ಟ್ ವರ್ಷ ಒಂದು ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಕೂಡ ನಾವು ಬ್ಯಾಲೆನ್ಸ್ ಮಾಡ್ಬೋದು ಅಷ್ಟು ನಾವು ಇಂಪ್ರೂವ್ಮೆಂಟ್ ಮಾಡಬೇಕು ಎಲ್ಲದಕ್ಕೂ ನಾನು ಇವತ್ತೊಂದು ಹೇಳ್ತಾ ಇದ್ದೀನಿ ಯಾವುದೇ ಒಂದು ನೀವು ಹಸು ಬೇಕಾದ ನಾನು ಹಸು ಕೊಡಿಸ್ತೀನಿ ನಾನು ಎಷ್ಟು ಅಮೌಂಟ್ ಆಗಿದ್ದೆ ಅಷ್ಟು ಅಮೌಂಟ್ ನಾನು ಕೊಡಿ ನಿಮ್ಗೆ ನಿಮ್ ಕಡೆ ನಾನು ಸತ್ತಿ ಅವ್ರಿಗೆಲ್ಲ ತೆಗೆದುಕೊಟ್ಟಿದ್ದೆ ಬಜಾರ್ ಸತ್ತಿಗೆಲ್ಲ ನಾನು ಎಷ್ಟು ನಾನು ಎಷ್ಟು ಕೊಟ್ಟಿದ್ದು ಐವತ್ತು ಸಾವಿರ ಕೊಟ್ಟಿದ್ದೆ ಐವತ್ತು ಸಾವಿರ ನಾನು ರಿಟರ್ನ್ ಕೊಡು ನಿನ್ಗೆ ಒಂದು ವರ್ಷವರೆಗೂ ಟೈಮ್ ಅಂತ ಹೇಳಿದೀನಿ ಒಂದು ವರ್ಷವರೆಗೂ ನೀನು ಹಾಲ್ ಹಾಕಿ ಡೈರಿಲ್ಲ ಹಾಕಿ ನನ್ನ ಅಮೌಂಟ್ ನನ್ಗೆ ರಿಟರ್ನ್ ಕೊಡು ಅಂತ ಹೇಳಿದೀನಿ ಅದೇ ತರ ಯಾರನ್ನ ಮಾಡಿದ್ರೇನೋ ನಾನು ಹಸು ತೆಗೆದು ಹಸು ತೆಗೆದುಕೊಳ್ತೀನಿ ಯಾಕಂದ್ರೆ ನಮ್ಮ ಸಂತೂರು ನಮ್ಮೂರಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕು ನಾವು ನಮ್ಮ ರೈತರು ಇಂಪ್ರೂವ್ಮೆಂಟ್ ಆಗ್ಬೇಕು ಎಲ್ಲರೂ ನಿಮ್ಮ ಮುಂದೆ ನಾನು ನಿಮ್ ಮುಂದೆ ನಾನು ಇದು ಇರೋನು ಅದಕ್ಕೋಸ್ಕರ ಈ ತರ ಕೂಡ ಮಾಡೋಣ ಇಂಪ್ರೂವ್ಮೆಂಟ್ ಮಾಡೋಣ ಡೇರಿನ ಒಳ್ಳೆ ಒಂದು ಪೊಸಿಷನ್ ತಗೊಂಡೋಗೋಣ ಈ ತರ ಮಾಡಿದ್ರೆ ನಮ್ಗೆ ಡೈರಿನೂ ಒಳ್ಳೆ ಹೆಸರು ಬರುತ್ತೆ ನಮ್ಮ ಕೆ ಎಫ್ ಅಲ್ಲಿ ಒಳ್ಳೆ ಒಂದು ಕ್ವಾಲಿಟಿ ಅಂತ ಇರತ್ತೆ ಇವತ್ತೊಂದು ಮಾತು ಹೇಳ್ತೀನಿ ನೋಡಿ ತಿರುಮಲ ಅಲ್ಲಿ ಲಡ್ಡುಗೆ ಏನಾಯ್ತು ಹೇಳು ಲಡ್ಡು ಕೆ ಎಂ ಎಫ್ ನಂದಿನಿ ಹಾಳು ಹೋಗ್ತಾ ಇದು ತುಪ್ಪ ಹೋಗ್ತಾ ಇತ್ತು ಅವಾಗ ಹೆಂಗಿರ್ತಾ ಇತ್ತು ಹೇಳ ನಾವು ಅವಾಗ ತಿರುಮಲಗ್ ಹೋದಾಗ ಒಂದು ಲಾಡು ತಕೊಂಡ್ಬಂದು ಒಂದು ಎರಡು ಕೊಡ್ತಾ ಇದ್ರು ಆ ಲಾಡು ಎತ್ಕೊಂಡೋಗಿ ಮೂರ್ನವರ್ ಎಲ್ಲರಿಗೂ ಕೊಡ್ತಾ ಇದ್ವು ಯಾರನ್ನ ಹೋಗ್ ಬಂದಿದೆ ಆ ಸ್ಬೆಲ್ ಹಂಗಿರ್ತಾ ಈ ಒಂದು ಕ್ವಾಲಿಟಿ ಹಂಗಿರ್ತಾ ಇತ್ತು ಬಸ್ಸಲ್ಲಿ ಬರ್ತಾ ಇದ್ರೆ ಬಸ್ಸಲ್ಲಿ ತಿರುಮಲ ಲಡ್ಡು ಇದ್ರೆ ತರ ಇರ್ತಾ ಇತ್ತು ಅಲ್ವಾ ಇವಾಗ ನೂರ್ ಲಡ್ಡು ಮನೇಲಿ ಮತ್ಕೊಂಡು ಅದೇನು ಗೊತ್ತಾಗ್ತಾ ಇಲ್ಲ ಆ ಕ್ವಾಲಿಟಿ ಇಲ್ಲ ನಮ್ಮ ಕೆ ಎಂ ಎಫ್ ನಂದಿನಿ ಹಾಲನ್ನು ನಿಲ್ಲಿಸ್ಬಿಟ್ಟು ಬೇರೆ ರಾಜ್ಯಗಳಿಂದ ಒಂದು ಇದು ಹಸುಗಳ ಕೊಬ್ಬು ಅದು ಪ್ರಾಣಿಗಳ ಕೊಬ್ಬು ಎಲ್ಲ ಹಾಕಿ ಅದನ್ನ ಮಿಕ್ಸ್ ಮಾಡಿ ಇಲ್ಲಿ ಐನೂರ ಆರ್ನೂರು ರೂಪಾಯಿ ಒಂದು ಕಿಲೋ ಆದ್ರೆ ಅಲ್ಲಿ ಮುನ್ನೂರು ಮೂರು ಸಿಕ್ಕತ್ತಲ್ವಾ ಅದಕ್ಕೋಸ್ಕರ ಅದನ್ನ ತರಿಸಿ ಅದನ್ನ ಮಾಡಿದಕ್ಕೆ ಕ್ವಾಲಿಟಿ ಇಲ್ದಿರಾಗೋಯ್ತು ಎಷ್ಟು ನಾವು ದೇವಸ್ಥಾನವನ್ನು ನಂಬಿಕೊಂಡು ಆ ದೇವರನ್ನ ಎಷ್ಟು ದರ್ಶನ ಮಾಡ್ಕೊಂಡು ಇಷ್ಟು ಮಾಡ್ಕೊತಾ ಆ ಆತರ ಇವತ್ತು ನಮ್ಮ ಕೆ ಎಂ ಎಫ್ ತುಂಬಾ ತುಪ್ಪಕ್ಕೆ ಅಷ್ಟು ಡಿಮ್ಯಾಂಡ್ ಆಗಿದೆ ಎಲ್ಲಾ ರಾಜ್ಯಗಳಿಗೂ ನಾವು ಕೆ ಎಂ ಎಫ್ ತುಪ್ಪನೇ ಬೇಕು ಅಂತ ಇವಾಗ ಡಿಮ್ಯಾಂಡ್ ಆಗಿದೆ ಇನ್ನು ಬರೋ ದಿನಗಳಲ್ಲಿ ಹಾಲಿನ ರೇಟ್ ಜಾಸ್ತಿ ಆಗುತ್ತೆ ಯಾವಾಗ ತುಪ್ಪ ಜಾಸ್ತಿ ಆಗುತ್ತೋ ಡಿಮ್ಯಾಂಡ್ ಆಗುತ್ತೋ ಇನ್ನ ರೇಟ್ ಜಾಸ್ತಿ ಆಗುತ್ತೆ ಅದೇ ಆ ತರ ಇವಾಗ ಕ್ವಾಲಿಟಿ ನಮ್ಮ ಕೆ ಎಂ ಎಫ್ ಅಲ್ಲಿ ಇದೆ ಅದೇ ಕ್ವಾಲಿಟಿ ನಾವು ನಾವು ಬೆಳೆಸ್ಕೋಬೇಕು ಅದೇ ರೀತಿ ನಮ್ಮ ರೈತರು ಕೂಡ ಅಷ್ಟೇ ಒಂದು ಯಾವುದೇ ಒಂದು ನಮ್ಮ ಡೇರಿಯಲ್ಲಿ ಒಂದು ನಮ್ಮ ಕ್ವಾಲಿಟಿಯನ್ನು ಮೈಂಟೆನ್ಸ್ ಮಾಡಿದ್ರೆ ನಾವು ಒಳ್ಳೆ ಒಂದು ಇದಾಗುತ್ತೆ ಅದಕ್ಕೋಸ್ಕರ ನೀವೆಲ್ಲರೂ ಸೇರಿ ನಮ್ಮ ಡೈರಿಯನ್ನು ಇಂಪ್ರೂಮೆಂಟ್ ಮಾಡ್ಬೇಕು ನಮ್ಮ ಡೈರಿ ಅಂದ್ರೆ ನಮ್ಮ ದೇವಸ್ಥಾನ ಇದ್ದಂಗೆ ನಮ್ಮ ಊರಲ್ಲಿ ಎಷ್ಟು ದೇವಸ್ಥಾನ ಇದ್ರೆ ಆ ದೇವಸ್ಥಾನ ಇದ್ದಂಗೆ ನಮ್ಮ ಡೈರಿ ಯಾಕಂದ್ರೆ ಅಲ್ಲೂ ಎಷ್ಟು ನಾವು ನೀಟಾಗಿ ನೋಡ್ಕೊಂತೀವಿ ದೇವಸ್ಥಾನ ಅಂದ್ರೆ ಆ ತರ ಡೈರಿ ನೋಡ್ಕೋಬೇಕು ಬೇರೆ ಯಾವ್ದು ನಮ್ ಲೋಕಲ್ ಬೇರೆ ಯಾವುದೋ ಯಾವ್ದು ನಮ್ಮ ಊರಲ್ಲೂ ಇಲ್ಲ ಯಾವ್ದೋ ಅಲೋ ಹಲವ ನಮ್ಮ ಡೇರಿ ಒಂದು ನಮ್ಮ ಕೆಎಂ ಎಫ್ ಡೇರಿ ಡೈರಿನ ಇಟ್ಕೊಂಡಿದ್ದೀವಿ ಆ ಡೈರಿಗನ್ನು ನಾವೆಲ್ಲರೂ ಸಹಕಾರ ಮಾಡಿ ಒಂದ್ ಇಂಪ್ರೂವ್ಮೆಂಟ್ ಮಾಡಿ ಒಳ್ಳೆ ಕೆಲಸ ಆಗತ್ತೆ ಈ ತರ ಮಾಡ್ಬೇಕು ನಮ್ದು ಇದ್ರಲ್ಲಿ ನಾವ್ ಯಾವ್ದೇ ರಾಜಕೀಯ ಬೇಡ ಯಾವ್ದು ಒಂಥರ ಇದ್ಬೇಡ ಎಲ್ರೂ ಒಂದೇ ನಾವು ಎಲ್ರೂ ಒಂದೇ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ ಅನ್ನ ರೆಡಿ ಮಾಡ್ಕೊಳ್ಳೋಣ ಯಾವ್ದನ್ನ ಇದೆ ನಮ್ ಕಮಿಟಿಯಲ್ಲಿ ಇರುತ್ತೆ ನೀವು ಕಮಿಟಿಯಲ್ಲಿ ಕೂತ್ಕೊಂಡು ಮಾತಾಡ್ಕೊಂಡು ಇದ್ ಮಾಡ್ಕೊಳ್ರಿ ಡೇರಿ ಅಂದ್ರೆ ಎಲ್ಲಾ ಎಲ್ಲಾ ಒಂದೇ ಒಂದೇ ಪಕ್ಷ ನಮ್ಗೆ ರೈತರ ಪಕ್ಷ ರೈತರ ಡೇರಿ ಅಲ್ವಾ ಯಾವ್ದು ಪಾರ್ಟಿ ಇರೋಲ್ಲ ಯಾವ್ದು ಇರಲ್ಲ ಇವಾಗ ನಾವೆಲ್ಲರೂ ಸೇರಿದ್ದೀವಿ ಎಲ್ಲಾ ಪಾರ್ಟಿಯವರು ಸೇರ್ತೀವಿ ಇದು ಎಲ್ಲಾ ಪಾರ್ಟಿಯವರು ಸೇರಿದನು ಒಂಥರ ಇವತ್ತು ಇಲ್ಲಿ ಇನ್ನೊಂದ್ ಮಾತ ಕೇಳ್ತೀವಿ ನಿಮ್ಗೆ ಯಾರು ನೀವು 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 ಓಟ್ ಹಾಕುವಾಗ ನಾವು ಹುಟ್ಟಿಲ್ಲ ಅಲ್ವಾ ನೀವು ಓಟ್ ಹೋಗ್ ನಾವು ಹುಟ್ಟಿಲ್ಲ ಇವತ್ ಯಾರು ಇಲ್ಲಿ ಲೀಡ್ರಿಲ್ಲ ನೀವೇ ಎಲ್ರು ಲೀಡ್ರು ನೀವೇ ಎಲ್ರು ಲೀಡ್ರ್ ಇವು ನೀವು ನೀವು ಇದ್ದೇ ಲೀಡ್ರು ನಾವೆಲ್ಲ ಮುಂದೆ ಹೋಗೋದ್ ಮಾತಾಡೋಕ್ಕೆ ಅದಕ್ಕೋಸ್ಕರ ನಮ್ಗೆ ಯಾರು ಲೀಡರ್ ಇಲ್ಲ ಎಲ್ರು ನೀವೇ ಲೀಡ್ರು ನಮ್ಮ ರೈತ ಬಾಂಧವರು ನಮ್ಮ ಈ ಊರಿನ ದೊಡ್ಡ ಹೆಸರು ಎಲ್ರು ನಾವೇ ನೀವು ಲೀಡರ್ ಎಲ್ಲೋದ್ರ ನಿಮ್ಮ ಒಂದು ಆಶೀರ್ವಾದನೆ ನಾವ್ ಏನ್ ಮಾಡಕ್ ಆಗೋದು ನಿಮ್ಮ ಆಶೀರ್ವಾದ ನಾವೆಲ್ಲಾನು ಮಾಡಕ್ ಹೋಗೋದು ನೀವೇ ಎಲ್ರು ಅದಕ್ಕೋಸ್ಕರ ಈ ಡೇರಿಗೆ ಒಂದು ಅವಕಾಶ ಮಾಡ್ಕೊಡಿ ಒಳ್ಳೆ ಹೆಸರು ತಂದ್ರಿ ನಗವಾರ ಅಂದ್ರೆ ಒಳ್ಳೆ ಒಂದು ಹೆಸರು ಇರ್ಲಿ ಎಲ್ಲ ನಮ್ಮ ಇದಕ್ಕೆ ನಮ್ಮ ನಾಗರಾಜನ್ ಅವರ ಸಮ್ಮುಖದಲ್ಲಿ ಕೂಡ ಒಂದು ಒಳ್ಳೆ ಇದ್ ಮಾಡೋಣ ನಮ್ಮ ಶಾಸಕರು ನಮ್ಮ ಜೊತೆಲಿ ಇರ್ತಾರೆ ಸಮೃದ್ಧಿ ಅವರು ಅವ್ರನ್ನ ಜೊತೆಲಿ ಇಟ್ಕೊಂಡು ನಮ್ಮ ಡೇರಿಗೆ ಏನಾಗ್ಲಿ ನಮ್ಮ ಊರಿಗೆ ಏನಾಗ್ಲಿ ಆಗ್ಲಿ ಯಾವುದೇ ಒಂದು ಒಂದು ಬೇಕಾದ ನಾವು ಕೆಲಸಗಳನ್ನ ಮಾಡಿಸ್ಕೊಳ್ಳೋಣ ಎಲ್ರು ಒಂದು ಚೆನ್ನಾಗಿರೋಣ ಬೇರೆ ಇಂಪ್ರೂವ್ಮೆಂಟ್ ಅಂತ ಹೇಳಿ ಈ ನಾಲ್ಕು ಮತ ಅವಕಾಶ ಕೊಟ್ಟ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್ ಜೈ ಹಿಂದ್